ತಿಮೋತಿನ ಬಗ್ಗೆ ಹೇಳ್ತಾನೆ, ಆತನ ಆತನ ಹಾಗೆ ಬೇರೆಯವರಿಲ್ಲ. ನಿಮ್ಮ ವಿಷಯದಲ್ಲಿ ನಿಮ್ಮ ಸಭಾಪಾಲಕರು ಹೇಳೋದಕ್ಕೆ ಸಾಧ್ಯನಾ? ಇವರ ಹಾಗೆ ಬೇರೆಯವರು ಯಾರೂ ಇಲ್ಲ ಹೇಳೋದಕ್ಕೆ ಸಾಧ್ಯನಾ? ಹೇಳೋದಕ್ಕೆ ಸಾಧ್ಯ ಆದರೆ ದೇವರಿಗೆ ಸ್ತೋತ್ರ. ಒಂದು ವೇಳೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಇವತ್ತು ಪ್ರಾರ್ಥನೆ ಮಾಡೋಣ, ದೇವರೇ ನನ್ನ ವಿಷಯದಲ್ಲಿ ನನ್ನ ಮೇಲಿಟ್ಟಿರುವಂಥ ಸಭಾಪಾಲಕರು ಸಂತೋಷ ಪಡುವ ಹಾಗೆ ನನ್ನನ್ನು ಮಾರ್ಪಡಿಸು, ನನ್ನನ್ನು ಮಾರ್ಪಡಿಸು, ನನ್ನನ್ನು ಬದಲಾಯಿಸು, ಚೇಂಜ್ ಮೀ, ನನ್ನನ್ನು ಚೇಂಜ್ ಮಾಡು, ನನ್ನನ್ನು ಮಾರ್ಪಡಿಸು. ನನ್ನ ವಿಷಯದಲ್ಲಿ ನನ್ನ ಸೇವಕರು ಸಂತೋಷ ಪಡಬೇಕು, ನನ್ನ ವಿಷಯದಲ್ಲಿ ನನ್ನ ಆತ್ಮಿಕ ತಂದೆ ಸಂತೋಷ ಪಡಬೇಕು, ನನ್ನ ವಿಷಯದಲ್ಲಿ ಅವ್ರು ಯಾವತ್ತೂ ಕೂಡ ದುಃಖ ಪಡಬಾರ್ದು, ವ್ಯಸನ ಪಡಬಾರ್ದು. ಅವ್ರಿಗೆ ಯಾವಾಗಲೂ ನಾನು ಸೋರ್ಸ್ ಆಫ್ ಎನ್ಕರೇಜ್ಮೆಂಟ್ ಆಗಿರಬೇಕು, ನಾನು ಯಾವಾಗಲೂ ಅವರಿಗೆ ಉತ್ತೇಜನವಾಗಿರಬೇಕು, ನಾನು ಅವ್ರಿಗೆ ಯಾವಾಗಲೂ ಬಲವಾಗಿರಬೇಕು. ನನ್ನ ವಿಷಯದಲ್ಲಿ ಅವ್ರು ಯಾವಾಗಲೂ ಹೆಮ್ಮೆ ಪಡಬೇಕು. ನಾನು ಅವರು ದುಃಖ ಪಡೋದು ನಾನು ಇಷ್ಟಪಡೋದಿಲ್ಲ. ಅವರು ನನ್ನ ವಿಷಯದಲ್ಲಿ ಯಾವತ್ತಿಗೂ ದುಃಖ ಪಡಬಾರ್ದು. ನನ್ನನ್ನು ನೆನೆಸುವಾಗ ಅವರು ದುಃಖ ಪಡಬಾರ್ದು, ನನ್ನ ಕುಟುಂಬವನ್ನು ನೆನೆಸುವಾಗ ದುಃಖ ಪಡಬಾರ್ದು. ನಾನು ನನ್ನ ಆತ್ಮೀಕ ನನ್ನ ಆತ್ಮಿಕವಾಗಿ ಇರೋ ಬೆಳೆಯುವ ವಿಷಯದಲ್ಲಿ ಅವ್ರು ಯಾವತ್ತಿಗೂ ದುಃಖ ಪಡಬಾರ್ದು. ನಾನು ಅವ್ರು ಯಾವಾಗಲೂ ಅವರನ್ನು ಸಂತೋಷ ಪಡಿಸಬೇಕು. ಇವತ್ತು ದೇವರ ಹತ್ರ ಕೇಳೋಣ, ದೇವರ ತಿಮೋತಿಯನ ಹಾಗೆ ನನ್ನನ್ನು ಕೂಡ ಒಳ್ಳೆಯ ಒಂದು ಹೃದಯವನ್ನು ಕೊಡಿಸುವ.